ಬಂದಿದ್ವಿ, ಯಾವುದು ಕೂಡ ಸಾಬೀತಾಗಿಲ್ಲ. ಆ ಥರದ್ದು ರಾಜಕೀಯವಾಗಿ ಜಿದ್ದಾಜಿದ್ದಿಯಲ್ಲಿ ಬರಲಿ, ನಾವು ಫೈಟ್ ಮಾಡ್ತೀವಿ. ಯಾಕಂದರೆ ನಾನು ಸಮರ್ಥವಾಗಿದ್ದೀನಿ. ನಾನು 42 ವರ್ಷ ರಾಜಕಾರಣವನ್ನು ಮಾಡ್ಕೊಂಬಂದು ಅನೇಕ ಚುನಾವಣೆಗಳಲ್ಲಿ ನೋಡಿದ್ದೀನಿ. ಅನೇಕ ಚುನಾವಣೆಗಳಲ್ಲಿ ಸೋಲು ಗೆಲುವನ್ನು ಎರಡನ್ನೂ ಕೂಡ ನಮ್ಮ ಕ್ಷೇತ್ರದಲ್ಲಿ ನೋಡಿರ್ತಕ್ಕಂಥದ್ದು. ಆದರೆ ಮೊನ್ನೆ ಅವನು ಕೊಟ್ಟಿರ್ತಕ್ಕಂಥ ಸ್ಟೇಟ್ಮೆಂಟು, ಈ ಒಬ್ಬ ಶಾಸಕರನ್ನೇ ಸುಪಾರಿ ಕೊಟ್ಟು ಹೊಡಿಬೇಕು, ಕೊಲೆ ಮಾಡಬೇಕು, ಒಂದೇ ಏಟು ಹೊಡಿಬೇಕು ಅಂತಕ್ಕಂಥದ್ದು ಇವತ್ತು ನನ್ನ ಕ್ಷೇತ್ರದ ಜನತೆ ಕೂಡ ದಿಗ್ಭ್ರಾಂತರಾಗಿದ್ದಾರೆ. ಮತ್ತು ಇಡೀ ರಾಜ್ಯದ ಜನತೆ, ಕಾಂಗ್ರೆಸ್ಸಿನ ಶಾಸಕರು ಕೂಡ, JDS ಶಾಸಕರುಗಳು, ನಮ್ಮ ಶಾಸಕರುಗಳು ಬೆಳಗ್ಗೆಯಿಂದ ಕೂಡ ಫೋನ್ಗಳ ಮುಖಾಂತರ ನನಗೆ ಧೈರ್ಯವನ್ನು ಕೊಡುವಂಥ ಕೆಲಸ ಮಾಡ್ತಾಯಿದ್ದಾರೆ. ಆದರೆ ಇಲ್ಲಿವರೆಗೂ ಕೂಡ ಕರ್ನಾಟಕದಲ್ಲಿ ಈ ಥರದ ಒಂದು ಇತಿಹಾಸ ಇರಲಿಲ್ಲ. ಆದರೆ ಈ ಗೋಪಾಲಕೃಷ್ಣ ಅವ್ರಿಗೆ ಯಾಕೆ ಈ ದುರ್ಬುದ್ಧಿ ಬಂತು ಅಂತ ಗೊತ್ತಿಲ್ಲ. ಯಾಕಂದರೆ ಅವನು ಕಾಂಗ್ರೆಸ್ ಪಕ್ಷದಲ್ಲಿ 3ನೇ ಸ್ಥಾನದಲ್ಲಿ ಸೋತಿರುವಂಥವನು. ಕಳೆದ MP ಎಲೆಕ್ಷನಲ್ಲಿ 76,000 ಲೀಡ್ ಕೊಟ್ಟಿದ್ದೀವಿ ನಮ್ಮ ಯಲಹಂಕ ಕ್ಷೇತ್ರದಲ್ಲಿ. ಅವ್ರಿಗೆ ಆ ಥರ ಏನಾದರೂ ಆಸೆ ಇತ್ತು ಅಂದರೆ ಚುನಾವಣೆ ದಿನ ಬೆಳಗ್ಗೆ ಜನಗಳ ಜೊತೆಯಲ್ಲಿ ಸಂಪರ್ಕ ಇಟ್ಕೊಳ್ಳಿ, ಕೆಲಸ ಮಾಡಲಿ, ಪ್ರಚಾರ ಮಾಡಲಿ, ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಬೇಕು. ಈ ಥರ ಆದರೆ ಈ ಕ್ಷೇತ್ರದ 224 MLAಗಳು ಇರ್ತಕ್ಕಂಥ ಕ್ಷೇತ್ರಗಳು ಅಂದರೆ ಗೆಲ್ಲುವಂಥವ್ರನ್ನೆಲ್ಲರನ್ನೂ ಕೂಡ ಸುಪಾರಿ ಕೊಟ್ಟು ಕೊಲೆ ಮಾಡಿಸ್ಬೇಕಾಗ್ತದೆ. ಈಗ MLC ಚುನಾವಣೆ ನಡೀತಾ ಐತೆ, ಅದರಲ್ಲಿ ಯಾರು ಗೆಲ್ತಾರೆ ಅಂತ ಕಂಡ ತಕ್ಷಣ ಅವ್ರನ್ನೆಲ್ಲ ಸುಪಾರಿ ಕೊಟ್ಟು ಹೊಡಿಬೇಕಾಗ್ತದೆ, ಇವನ್ ಥರ ಏನಾದರೂ ಪ್ಲ್ಯಾನ್ ಮಾಡಿದ್ರೆ. ಸೊ ಇದು ನಾನು ಈಗಾಗಲೇ ಗೃಹ ಸಚಿವರಿಗೆ ಮತ್ತು ನಮ್ಮ SP ಅವರಿಗೆ, ಪೊಲೀಸ್ ಅಧಿಕಾರಿಗಳಿಗೆ ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಮನವಿಯನ್ನು ಮಾಡಿದ್ದೀನಿ. ಇದರ ಸತ್ಯಾಸತ್ಯತೆ ಬರಲಿ, ಇದು ಯಾವ ಥರ ಆಗಿದೆ. ಈಗ ಬೆಳಗ್ಗೆ ಕೂಡ ನಾನು ಕೆಲವು ಮಾಧ್ಯಮಗಳಲ್ಲಿ ನನ್ನ ಸ್ನೇಹಿತರುಗಳಿಗೆ ಕೆಲವು ಮೆಸೇಜ್ಗಳು ಬರ್ತಾಯಿತ್ತು, ಇದು ಇವರೇ ಕ್ರಿಯೇಟ್ ಮಾಡವ್ರೆ, ಅವನು ಯಾರೋ ಅವನು ಕುಳ್ಳ ದೇವರಾಜ ಅಂತೇಳಿ ಅವನಿಗೆ ಹೇಳಿ ಇವರೇ ಬಾಯಿ ಬಿಡಿಸವ್ರೆ, ಈ ಥರದ್ದು ಕೆಲವು ಸುದ್ದಿಗಳು ಹರಿದಾಡ್ತಾ ಇರ್ತಕ್ಕಂಥದ್ದನ್ನ ನೋಡಿದ್ದೀನಿ. ಅಂಥ ಪ್ರಮೇಯ ನನಗೇನಿಲ್ಲ. ಯಾಕಂದರೆ ಅವನು ನನಗೆ ನನ್ನ ಎದುರಾಳಿನೇ ಅಲ್ಲ, ರಾಜಕಾರಣದಲ್ಲಿ ಅವನು ನನಗೆ ಯಾವತ್ತೂ ಕೂಡ ಎದುರಾಳಿ ಅಂತೇಳಿ ನಾನು ಭಾವಿಸಲೇ ಇಲ್ಲ. ಹಿಂದೆ ಆ ಕಡಬಗೆರೆ ಶ್ರೀನಿವಾಸನ ಕೈಯಲ್ಲಿ ಕೂಡ ಹಂಗೆ ಸ್ಟೇಟ್ಮೆಂಟ್ ಕೊಡಿಸಿದ್ರು. ಏನು ಅಂದರೆ, ನಾನು ಎಲೆಕ್ಷನ್ ನಿಲ್ತೀನಿ MLAಗೆ, ಆ ಬೈಕ್ಗೋಸ್ಕರ ನನ್ನ ಶೂಟೌಟ್ ಮಾಡಿಸ್ರು ಅಂತಕ್ಕಂಥ ಅವನ ಕೈಯಲ್ಲಿ ಹೇಳಿಕೆ ಕೊಡಿಸ್ರು. ಇವಾಗ ಇವನು ಕೂಡ ನನಗೇನು ಯಾವುದು ಎದುರಾಳಿನೂ ಅಲ್ಲ. ಮತ್ತು ಅಲ್ಲಿ ಅರ್ಧ ಜನ ಕಾಂಗ್ರೆಸ್ ಅವ್ರಿಗೆ ಇವನು ಕಂಡ್ರೇನೂ ಆಗೋದಿಲ್ಲ. ಇಂಥ ಸಂದರ್ಭದಲ್ಲಿ ನಾನು ದೇಶದ ರಾಜಕಾರಣ ಯಾವತ್ತೂ ಮಾಡಿಲ್ಲ. ಈಗ ಅವನೊಂದು ಬಿಲ್ಡಿಂಗ್ ಕಟ್ಟವನೆ ಯಲಹಂಕದಲ್ಲಿ, 5 ಫ್ಲೋರ್ ಬಿಲ್ಡಿಂಗ್ ಕಟ್ಟವನೆ ವಿತೌಟ್ ಪ್ಲ್ಯಾನ್ ಅಪ್ರೂವಲ್. ನನ್ನ ಗಮನಕ್ಕೆ ಆ ಪಕ್ಕದ ಮನೆಗಳವರು ಅರ್ಜಿಗಳನ್ನು ಕೊಟ್ಟಾಗ, ದೂರು ಕೊಟ್ಟಾಗ ನಾನು ಕೂಡ BBMP ಅವ್ರಿಗೆ ಹೇಳಿದೆ, ಏನು ನೋಡ್ರಿ ಅಂತೇಳಿ. ಸರ್ ಪ್ಲ್ಯಾನೇ ತೊಗೊಂಡಿಲ್ಲ ಅವನು, ಮನೆ ಡೆಮಾಲಿಷನ್ ಮಾಡಬೇಕು ಅಂತೇಳಿ ಆದೇಶ ಮಾಡಿದ್ರು. ಅದಾದಮೇಲೆ ಅವನೇ ನನಗೆ 4 ಸರಿ ಫೋನ್ ಮಾಡಿದಾಗ ನಾನು ಫೋನ್ ರಿಸೀವ್ ಮಾಡಿಲ್ಲ ಗೋಪಾಲಕೃಷ್ಣಂದು. ಕೊನೆ ಕಾಂಗ್ರೆಸ್ ಮುಖಂಡರು ನಮ್ಮ ಮನೆಗೆ ಬಂದರು, ಹಣ ಈ ಥರ ಕಟ್ಬಿಟ್ಟು ಅವನೇ ತಪ್ಪು ಮಾಡೋನೆ ಅಂತೇಳಿ. ನನಗೂ ಎಲ್ಲೋ ಒಂದು ಕಡೆ ಏನಿಸ್ತವನ ಹೆಂಡತಿ ಮಕ್ಕಳು ನೋವು ತಿಂತಾರೆ ಮನೆ ಓಡಿಸ್ತಾರೆ ಅಂತೇಳಿ ಬಿಟ್ಬಿಟ್ಟೆ ನಾನು. ತಪ್ಪು ಮಾಡಿದೆ ನಾನು, ಯಾಕಂದರೆ ಅದು ಅಕ್ರಮ ಕಟ್ಟಿರೋ ಬಿಲ್ಡಿಂಗ್ ಆದರೂ ಕೂಡ ನಾನು ಅದನ್ನು ಮುಟ್ಟಕ್ಕೆ ಹೋಗಿಲ್ಲ. ಯಾಕಂದರೆ ಇವ್ನು ಮಾಡಿರೋ ತಪ್ಪಿಗೆ ಅವರ ಮನೆ ಮಕ್ಕಳು ನೋವು ತಿಂತಾರೆ, ಅಷ್ಟು ದೊಡ್ಡ ಬಿಲ್ಡಿಂಗ್ ಹೊಡ್ಸಾಕೋದು ಬೇಡ, ಸಕ್ರಮ ಮಾಡ್ಕೊಂಡೆ ಕೇಳ್ರಿ ಅವನಿಗೆ ಅಂತೇಳಿ ಸುಮ್ಮನೆ ಅದೇ. ಯಾಕಂದರೆ ಅದು ಬೇಕಾದ್ರೆ ವಿಚಾರಿಸ್ಕೊಂಡ್ಲಿ ಅವೆಲ್ಲ ಕೂಡ. ಈಗಲೂ ಕೂಡ ನಾವು ಬಿಲ್ಡಿಂಗು ಅಕ್ರಮವಾಗಿ ಕಟ್ಟಿರ್ತಕ್ಕಂಥದ್ದು. ಸೊ ಈ ಥರ ದ್ವೇಷದ ರಾಜಕಾರಣ ನಮ್ಮ ರಾಜ್ಯಕ್ಕೆ ಆಗಬಾರ್ದು.
ಇದು ಬರಲೂಬಾರ್ದು. ಇಲ್ಲ ಅವನು ಹೇಳಿದ್ರೆ ಬಿಟ್ಬಿಡೋಣ, ನೀನು ನಾನು ಗೆದ್ಕೊತೀನಿ ಅಂದರೆ ಬೇಕಾದ್ರೆ ಬಿಟ್ಬಿಡ್ತೀವಿ ನಾವು. ಆದರೆ ಇವತ್ತು ನಾನು ಜನಪರವಾದಂಥ ಕೆಲಸ ಮಾಡಿಕೊಂಡು ಇವತ್ತು ನಮ್ಮ ಪಕ್ಷದಲ್ಲಿ ಗುರುಸ್ಕೊಂಡು ನಾನು ಇಷ್ಟೆಲ್ಲ ಬೆಳಗ್ಗೆ ನಾನು 6 ಗಂಟೆಗಿದ್ದರೆ ನಾನು ಮಲಗೋದು ರಾತ್ರಿ 11 ಗಂಟೆ. ನೀವು ಯಾವತ್ತೂ ನೋಡ್ಬೋದು, ನಮ್ಮ ಮನೆ ಹತ್ರ ಜನ ತುಂಬಿರ್ತಾರೆ. ಸಣ್ಣ ಕಾರ್ಯಕ್ರಮಕ್ಕೂ ನಾನು ಹೋಗ್ತೀನಿ, ಒಬ್ಬಂಟಿಯಾಗಿ ಹೋಗ್ತೀನಿ. ನಾನೇನು ಯಾರನ್ನೂ ಹುಡುಗನ ಕರ್ಕೊಂಡು ಹೋಗಲ್ಲ. ಯಾಕಂದರೆ ಪ್ರತಿನಿತ್ಯ ಓಡಾಡೋಂಥ ಸಂದರ್ಭದಲ್ಲಿ ನಮ್ಮ ಕಾರ್ಯಕರ್ತರನ್ನ ಹಿಂದೆ ಇಟ್ಕೊಂಡು ಓಡಾಡೋದು ಪಾಪ ಅವ್ರಿಗೂ ಕೂಡ ಸಮಯ ಇರಲ್ಲ ಅಂತೇಳಿ ನಾನು ಹೋದರೆ 3 ಜನ, ನಾನು, ನನ್ನ ಗನ್ಮ್ಯಾನು, ನನ್ನ ಡ್ರೈವರ್, ಇಷ್ಟೇ ಜನ ಓಡಾಡ್ತಕ್ಕಂಥದ್ದು. ಯಾವಾಗ ಬೇಕಾದ್ರೂ ನಾನು ಸುಲಭವಾಗಿ ಹೊಡಿಬೋದು ಅವರು. ಆದರೆ ನನಗಂತೂ ಹೆದರಿಕೆ ಇಲ್ಲ. ನಾನು ಯಾವತ್ತೂ ಸಾವಿಗೆ ಎದುರುದೋನೂ ಅಲ್ಲ, ಮತ್ತು ಆವತ್ತಿಂದ ಕೂಡ ಅನೇಕ ಹೋರಾಟಗಳನ್ನು ಕೂಡ ನಾನು ಮಾಡ್ಕೊಂಬಂದಿರ್ತಕ್ಕಂಥವನು. ಈಗ ನಾನು ನಮ್ಮ ವಿರೋಧ ಪಕ್ಷದ ನಾಯಕರಲ್ಲಿ, ನಮ್ಮ ಕಾಂಗ್ರೆಸ್ ನಾಯಕರಲ್ಲಿ ಕೂಡ ಮನವಿ ಮಾಡ್ಕೊಳ್ತಕ್ಕಂಥದ್ದು, ಸಮರ್ಥನೆ ಮಾಡ್ಕೊಳೋದು ಬೇಡ. ನಾನು ನೋಡಿದೆ ಕೆಲವೆಲ್ಲ ಸಮರ್ಥನೆ ಮಾಡಿಕೊಂಡು ಮಾತಾಡಿರ್ತಕ್ಕಂಥ ಕ್ಲಿಪ್ಪಿಂಗ್ಗಳು ಮಾಡಿದ್ದೀನಿ. ನಿಮ್ಮ ಪಕ್ಷದ ಒಬ್ಬ ಕಾರ್ಯಕರ್ತ ಅಂತ ಸಮರ್ಥನೆ ಮಾಡಿದ್ರೆ ನಾಳೆ ನಿಮಗೂ ಎಲ್ಲೋ ಕೂಡ ಒಂದು ಕೆಟ್ಟ ಹೆಸರು ಬರ್ತದೆ. ನಾನೇ ತಪ್ಪು ಮಾಡಿರಲಿ, ಅವರೇ ತಪ್ಪು ಮಾಡಿರಲಿ, ಇದು ಒಂದು ಉನ್ನತ ಮಟ್ಟದ ತನಿಖೆ ಆಗಲಿ. ನಾನು ಎಲ್ಲ ರೀತಿಯಾದ ತನಿಖೆಗೆ ಸಹಕಾರವನ್ನು ಕೂಡ ನಾನು ಕೊಡ್ತೀನಿ. ಜೊತೆಯಲ್ಲಿ ನಮ್ಮ ಯಾರು ವಿರೋಧ ಪಕ್ಷದವರು ಇದ್ದಾರೆ ಅವರು ಕೂಡ ತನಿಖೆಗೆ ಆಗ್ರಹ ಮಾಡಲಿ. ಅದನ್ನು ಬಿಟ್ಟು ಇನ್ಯಾವುದೋ ಸಂಬಂಧಪಡದಂಥ ವಿಚಾರಗಳು ಮಾತಾಡ್ತಕ್ಕಂಥದ್ದು ಇದು ತರವಲ್ಲ ಅಂತಕ್ಕಂಥದ್ದು ನನ್ನ ಭಾವನೆ. ಈಗಾಗಲೇ ನಾನು ಮುಖ್ಯಮಂತ್ರಿಗಳು ಮತ್ತು ಗೃಹ ಸಚಿವರಲ್ಲಿ ಕೂಡ ಮನವಿ ಮಾಡಿದ್ದೀನಿ. ಇದು ನಿಧಾನ ಆದರೂ ಚಿಂತೆ ಇಲ್ಲ, ಕೂಲಂಕುಷವಾದ ತನಿಖೆ ಆಗಬೇಕು. ಇದರ ಹಿಂದೆ ಯಾರ್ಯಾರಿದ್ದಾರೆ, ಯಾಕೆ ಈ ಥರ ಸುಪಾರಿ ಕೊಡಬೇಕು ಅಂತಕ್ಕಂಥ ಉದ್ದೇಶ ಏನು, ಇದರದ ಕೂಲಂಕುಷ ತನಿಖೆಯನ್ನು ಮಾಡಬೇಕು ಅಂತಕ್ಕಂಥ ಒತ್ತಾಯವನ್ನು ಕೂಡ ನಮ್ಮ ಹಿರಿಯರಲ್ಲಿ ಕೂಡ ನಾನು ಮನವಿಯನ್ನು ಮಾಡ್ಕೊಂಡಿದ್ದೀನಿ. ಸೊ ಬೆಳಗ್ಗೆಯಿಂದ ಕೂಡ ನಾನು ವಿಧಾನ ಪರಿಷತ್ ಚುನಾವಣೆ ಒಂದು ಕಾರ್ಯಕ್ರಮ ಫಿಕ್ಸ್ ಆಗಿರೋದ್ರಿಂದ ಒಂದು ಕಾರ್ಯಕ್ರಮಕ್ಕೆ ಅಟೆಂಡ್ ಮಾಡಿ ನಾನು ಬಂದೆ. ಮಾಧ್ಯಮದ ಅನೇಕ ಸ್ನೇಹಿತರು ನನಗೆ ಪ್ರತಿಕ್ರಿಯೆಯನ್ನು ಕೇಳ್ತಾಯಿದ್ರು. ಅದಕ್ಕೆ ಒಟ್ಟಾಗಿಲ್ಲೇ ಒಂದು ಪತ್ರಿಕಾಗೋಷ್ಠಿ ಮುಖಾಂತರ ನನ್ನ ವಿಚಾರಗಳನ್ನು ಹೇಳಬೇಕು ಅಂಥೇಳಿ ತಮ್ಮ ಮುಂದೆ ಇಷ್ಟು ವಿಚಾರಗಳನ್ನು ಕೂಡ ಹೇಳಿದ್ದೀನಿ.
ಸರ್, ನಿಮ್ಮನ್ನೇ ಯಾಕೆ ಸರ್ ನೇರವಾಗಿ ಟಾರ್ಗೆಟ್ ಮಾಡಕ್ ಹೋದ್ರು?
ಸರ್, ಕುಳ್ಳ ದೇವರಾಜ್ ಅಲ್ಲ ಅಲ್ಲ ಅಲ್ಲ, ಕುಳ್ಳ ದೇವರಾಜ್ಗೂ ನಿಮ್ಗೂ ಪರಿಚಯ ಇಲ್ವಾ ಸರ್?
ಕುಳ್ಳ ದೇವರಾಜ ಗೊತ್ತು, ಬಟ್ ನನ್ನ ಪಕ್ಷದ ಕಾರ್ಯಕರ್ತನೂ ಅಲ್ಲ ಅವನು. ಯಾಕಂದರೆ ನನಗೆ ಹೇಳ್ದನಲ್ಲ, ನನ್ನ ಕಾಂಗ್ರೆಸ್ ಅವರು ಪರಿಚಯ ನನ್ನ ಕ್ಷೇತ್ರದಲ್ಲಿ, JDS ಅವರು ಪರಿಚಯ, ಸ್ನೇಹಿತಿದ್ದಾರೆ ಹೊರತು ಅವನಿಗೂ ನನಗೇನು ಅಷ್ಟು ಸಂಪರ್ಕನೂ ಇಲ್ಲ. ಮತ್ತು ಅವನ ಹತ್ರ ನನ್ನ ಹತ್ರ ಅವನ ಫೋನ್ ನಂಬರು ಇಲ್ಲ, ನನಗೆ ಫೋನ್ ಸಂಪರ್ಕನೂ ಇಲ್ಲ ನನಗೆ,
ಅಂದ್ರೆ ಗೋಪಾಲ್ ಕೃಷ್ಣಗೂ ಮತ್ತು ನಿಮಗೂ ಏನು ವಿಚಾರಕ್ಕೆ ದ್ವೇಷ? ಲೈಕ್ ಬರೀ ಎಲೆಕ್ಷನ್ ಮಾತ್ರನಾ, ಅದನ್ನು ಹೊರತುಪಡಿಸಿ ಏನಾದರೂ ವಿಚಾರಗಳಿದಾವ?
ಖಂಡಿತವಾಗೂ ಇಲ್ಲ. ನಮ್ದು ಯಾವುದು ಅವನ ಜೊತೆಯಲ್ಲಿ
ಅಲ್ಲ, ಅದ್ರಲ್ಲಿ ಹೇಳ್ತಾರೆ ಒಂದಷ್ಟು ಹಣಕಾಸಿನ ವಿಚಾರನೂ ಕೂಡ ಹೇಳ್ತಾರೆ. ರಿಯಲ್ ಎಸ್ಟೇಟು ಅದ್ಯಾವುದೋ ನೀವು 30 ಎಕರೆನ ಜಮೀನನ್ನ ನೀವು ತೆಗೆದುಕೊಂಡ್ರಿ, ಆ ಭೂ ವ್ಯಾಜ್ಯಕ್ಕೆ ಸಂಬಂಧಪಟ್ಟಂತೆ ಆ ವಿಚಾರನ ಸಂಬಂಧಪಟ್ಟಂತೆ ಅಲ್ಲಿ.
ಇಲ್ಲ ಇಲ್ಲ ಇಲ್ಲ. ಈಗ ಅದನ್ನೇ ಹೇಳ್ತಾ, ಈಗ ಒಂದೊಂದು ಹೇಳ್ತೀನಿ, ಎಲ್ಲರಿಗೂ ಉತ್ತರ ಕೊಡ್ತೀನಿ ನಾನು. ಈಗ ತಾವೇನು 32 ಎಕರೆ ಹೇಳಿದ್ರಿ, ಅದೇ ಅಯ್ಯಪ್ಪ ಕೇಸು, ಅದೊಂದು ಪಡಾ ಜಾಗವನ್ನು ಮಾಡಿಕೊಟ್ರು ಅಂತೇಳಿ ಅವ್ನು ಜೈಲು ಕಳಿಸಿರೋದು. ಅದಕ್ಕೂ ನನಗೆ ಏನೂ ಸಂಬಂಧ ಇಲ್ಲ. ಅದರಲ್ಲಿ ನನ್ನ ಬಂಧುಗಳಿದ್ರು ಅಂಥೇಳಿ ಇವರು ಪ್ರಭಾವವನ್ನು ಬೀರಿದ್ರು ಅಂಥೇಳಿ 6ನೇ ಆರೋಪಿ ಮಾಡಿದ್ರು.
ಹಿಂದೆ ಲೋಕಾಯುಕ್ತ ಸ್ವಲ್ಪ ಪ್ರಬಲವಾಗಿತ್ತು, ಯಾರು ಕೇಸ್ ಕೊಟ್ಟರು ಮಾಡ್ತಾಯಿದ್ರು. ಅಂಥದ್ರಲ್ಲಿ ಮಾಡಿರ್ತಾರೆ ಹೊರತು ನನಗಿರೋ ಜಮೀನಲ್ಲೇ ಬೆಳೆ ಬೆಳೆಯೋಕೆ ಆಗ್ತಾಯಿಲ್ಲ. ನಾನು ಸ್ವಲ್ಪ ಜಮೀನ್ದಾರನೇ, ಜಮೀನು ಕೂಡ ಇಟ್ಕೊಂಡಿರ್ತಕ್ಕಂಥವನೇ. ಆದರೆ ನಾನು ಅಕ್ರಮವಾಗಿ ಯಾವುದೋ ಸರ್ಕಾರಿ ಜಾಗಗಳಾಗಲಿ ಈ ಥರದ್ದು ಹೇಳ್ದಲ್ಲ 32 ಎಕರೆ ಅಂತೇಳಿ, ಅದಕ್ಕೂ ನನಗೆ ಸಂಬಂಧ ಇಲ್ಲ. ಆ ಜಾಗವನ್ನು ವ್ಯಾಪಾರ ಮಾಡಬೇಕು ಅಂತ ಇದ್ರಲ್ಲಿ ಮಾತಾಡ್ತಾನೆ. ಆ 32 ಎಕರೆ ಜಾಗ ಐತೆ, ಒಂದೊಂದು ಕೋಟಿ ಇಟ್ಕೊಂಡ್ವಿ ಅಂದರೆ ಕುಳ್ಳ ದೇವರಾಜ ಅನ್ನೋದು ಹೇಳ್ತಾನೆ, ಒಂದೊಂದು ಕೋಟಿ ನಾವು ಇಟ್ಕೊಂಡ್ರೆ 100 ಕೋಟಿ ಅಲ್ಲೇ ಮಾಡ್ಬೋದು ಅಂತೇಳಿ. ಆ ಥರದ ವ್ಯವಹಾರ ಮಾಡಿಲ್ಲ. ಆ ಕೇಸಲ್ಲೂ ಕೂಡ ಸುಳ್ಳಾಗಿ ನನ್ನನ್ನು ಪ್ರೂವ್ ಮಾಡಿದ್ರು. ಅಂದರೆ ಪ್ರಭಾವ ಬೀರೋದು ಅಂತ, ಪ್ರಭಾವ ಬೀರೋಕ್ಕೆ ಏನಾದರೂ ಇರಬೇಕಲ್ಲ, ನಾನು ಲೆಟ್ರ್ ಕೊಟ್ಟಿರಬೇಕು, ಇಲ್ಲ ಇನ್ಯಾರಿಗಾನ ಮಾತಾಡಿರಬೇಕು, ಇದು ಮಾಡಲೇಬೇಕು ಅಂತ ನಾನು ಒತ್ತಾಯ ಹಾಕಿರಬೇಕು, ಏನೂ ಇಲ್ದೇ. ಯಾಕಂದರೆ FIR ಯಾರು ಕೊಟ್ಟರು ಸೇರಿಸ್ತಾರೆ. ಮತ್ತೆ ಅದು ನಾನು ಹೊರಗಡೆ ಬರಬೇಕಾದ್ರೆ ಸುಪ್ರೀಂ ಕೋರ್ಟ್ವರೆಗೆ ಹೋಗಿ ಆ ಕೇಸನ್ನು ವಜಾ ಮಾಡಿಸ್ಕೊಂಬರುವಂಥ ಪರಿಸ್ಥಿತಿ ನನಗುಂಟಾಯಿತು.
ಕುಳ್ಳ ದೇವರಾಜ
6-7 ತಿಂಗಳ ಹಿಂದೆ ಸರ್, ಈಗ ಯಾಕೆ ವಿಡಿಯೋ ಬಹಿರಂಗ ಆಯ್ತು ಅಂತ 6-7 ತಿಂಗಳ ನಂತರ?
ಎಷ್ಟು ಗಂಟೆ ನಿಮಗೆ ಕ್ಷಮಾಪಣೆ ಪತ್ರ ಕೊಟ್ಟ ಸರ್? ಅಲ್ಲ ಅಲ್ಲ ಅಲ್ಲ.